CM Siddaramaiah 5 ವರ್ಷ ನಾನೇ ಸಿಎಂ ಅನ್ನುವ ಹೇಳಿಕೆಯನ್ನ ಕೊಟ್ಟರು. ಅದಾದ ಬೆನ್ನಲ್ಲೇ ಈಗ ಮತ್ತೊಂದು ಪವರ್ ಶೋಗೆ ಮುಂದಾಗಿದ್ದಾರೆ, ಅದು ಕೂಡ ತವರಲ್ಲಿ. ಇದೇ ತಿಂಗಳ 19ನೇ ತಾರೀಕು ಮೈಸೂರು ಜಿಲ್ಲೆಯಲ್ಲಿ ಸಾಧನಾ ಸಮಾವೇಶಕ್ಕೆ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಅದರ ಅರ್ಥ ಸಿಎಂ ಸಿದ್ದರಾಮಯ್ಯನವರು ಪವರ್ ಶೋ ಮಾಡ್ತಾ ಇದ್ದಾರೆ ಅಂತ ಹೇಳಿ. ರಾಜ್ಯ ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯನವರು ಬದಲಾವಣೆ ಅಥವಾ ಸಿಎಂ ಬದಲಾವಣೆ ವಿಚಾರ ಬಿಸಿ ಬಿಸಿ ತುಪ್ಪವಾಗಿದೆ. ಒಂದು ಕಡೆ ಬದಲಾವಣೆ ಆಗುತ್ತೆ ಅನ್ನುವ ಮಾತು, ಮತ್ತೊಂದು ಕಡೆ ಆಗಲ್ಲ ಅನ್ನುವ ಮಾತಿತ್ತು. ಬಟ್ ಸಿದ್ದರಾಮಯ್ಯನವರು ಯಾವಾಗ 5 ವರ್ಷ ನಾನೇ ಸಿಎಂ ಅಂತ ಹೇಳಿದ್ರಲ್ವಾ, ಅಲ್ಲಿಗೆ ಒಂದು ಸಂದೇಶವನ್ನು ರವಾನೆ ಮಾಡಿದ್ದಾರೆ ಹೈಕಮಾಂಡ್ಗೆ. ಈ ಹೈಕಮಾಂಡ್ಗೆ ಈ ಸಂದೇಶ ರವಾನೆ ಆದ ಬೆನ್ನಲ್ಲೇ ಈಗ ಮೈಸೂರಲ್ಲಿ ಪವರ್ ಶೋಗೆ ಮುಂದಾಗಿರುವುದು ಕುತೂಹಲಕ್ಕೆ ಕಾರಣವಾಗಿದೆ. ನೋಡಿ, ಮೈಸೂರಲ್ಲಿ 3 ದಿನಗಳ ಕಾಲ ಪ್ರವಾಸವನ್ನು ಕೈಗೊಳ್ತಾರೆ ಸಿಎಂ ಸಿದ್ದರಾಮಯ್ಯನವರು. ಸುಮಾರು 2600 ಕೋಟಿ ಮೊತ್ತದ ಹಲವು ಕಾಮಗಾರಿಗಳನ್ನು ಲೋಕಾರ್ಪಣೆ ಕೂಡ ಮಾಡ್ತಾರೆ. ಆ ಮೂಲಕ ನಾನು ಸ್ಟ್ರಾಂಗ್ ಆಗಿದ್ದೀನಿ, ನನ್ನನ್ನು ಕೆಣಕೋದು ಬೇಡ ಅನ್ನುವ ಎಚ್ಚರಿಕೆಯ ಸಂದೇಶವನ್ನು ಕೂಡ ರವಾನೆ ಮಾಡಬಹುದು. ಇದರ ಜೊತೆಗೆ ಸಿದ್ದರಾಮಯ್ಯನವ್ರಿಗೆ ರಾಹುಲ್ ಗಾಂಧಿ ಅವರು ಬುಲಾವನ್ನ ಕೊಟ್ಟಿದ್ದಾರಂತೆ. ಒಂದು ಕಡೆ ಸಿದ್ದರಾಮಯ್ಯನವರು ಮೊನ್ನೆ ಮೊನ್ನೆ ಅಷ್ಟೇ ದೆಹಲಿ ಪ್ರವಾಸವನ್ನ ಕೈಗೊಂಡಿದ್ರಲ್ವಾ, 3 ದಿನಗಳ ಕಾಲ ದೆಹಲಿಯಲ್ಲಿದ್ದರು. ಬಟ್ ರಾಹುಲ್ ಗಾಂಧಿ ಅವರ ಟೈಮ್ ಸಿಕ್ಕಿರಲಿಲ್ಲ. ಅಂದರೆ ರಾಹುಲ್ ಗಾಂಧಿಯವರು ಟೈಮ್ ಕೊಟ್ಟಿರಲಿಲ್ಲ. ಸಿದ್ದರಾಮಯ್ಯವರು ಕೇಳಿದ್ರಂತೆ, ಬಟ್ ರಾಹುಲ್ ಗಾಂಧಿಯವರು ಬಿಹಾರದ ಚುನಾವಣೆಯ ಹಿನ್ನೆಲೆಯಲ್ಲಿ ಒಂಚೂರು ಬ್ಯುಸಿ ಇದ್ದರು, ಟೈಮ್ ಕೊಟ್ಟಿರಲಿಲ್ಲ. ಹೀಗಾಗಿ ದೆಹಲಿಯಲ್ಲೇ ಕೂತು ಒಂದು ಮಾಹಿತಿಯನ್ನು, ಅಂದರೆ ನಾನೇ ಸ್ಪಷ್ಟೀಕರಣ ಕೊಟ್ಟಿದ್ದು, ನಾನೇ ಸಿಎಂ ಅಂತ ಹೇಳಿ ಈಗ ಬುಲಾವ್ ಬಂದಿದೆ ರಾಹುಲ್ ಗಾಂಧಿ ಅವರಿಂದ. ಜುಲೈ 30ನೇ ತಾರೀಕು ಮತ್ತೆ ರಾಹುಲ್ ಗಾಂಧಿ ಅವರನ್ನು ಭೇಟಿಯಾಗಲಿಕ್ಕೆ ಸಿದ್ದರಾಮಯ್ಯನವರು ಹೋಗ್ತಾರಂತೆ. ಹೀಗಾಗಿ ಸಾಕಷ್ಟು ಕುತೂಹಲ ಇದೆ, ಈ ಬಾರಿ ಯಾವೆಲ್ಲ ವಿಚಾರಗಳು ಚರ್ಚೆ ಆಗಬಹುದು ಅಂತ ಹೇಳಿ. ಇದರ ನಡುವೆ ಸಿಎಂ ಬದಲಾವಣೆ ಬಗ್ಗೆ ಜೊತೆಗೆ ಕಳೆದ ಬಾರಿ ಸಿದ್ದರಾಮಯ್ಯನವರನ್ನ ಯಾಕೆ ರಾಹುಲ್ ಗಾಂಧಿ ಅವರು ಭೇಟಿಯಾಗಲಿಲ್ಲ ಅಂತ ಹೇಳಿದ್ರೆ ಸತೀಶ್ ಜಾರಕಿಹೊಳಿ ಅವರು ಕೇಳ್ತಾರೆ, ಸಿದ್ದರಾಮಯ್ಯನವರನ್ನ ಯಾಕೆ ಭೇಟಿ ಆಗಲಿಲ್ಲ ಅಂತ ಹೇಳಿದ್ರೆ ನನ್ನನ್ನು ಕೇಳಿದ್ರೆ ಹೇಗೆ, ಅವರನ್ನೇ ಕೇಳಬೇಕಲ್ವಾ ಅಂತ ಹೇಳ್ತಾರೆ. ಇದ್ರ ಜೊತೆಗೆ ಸಲೀಂ ಅಹ್ಮದ್ ಅವರು ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಈ ಪವರ್ ಶೇರಿಂಗ್ ಮತ್ತೆ ಈ ಅಧ್ಯಕ್ಷರ ಬದಲಾವಣೆ ಬಗ್ಗೆ ಎಲ್ಲವೂ ಕೂಡ ಹೈಕಮಾಂಡ್ ನೋಡಿಕೊಳ್ಳುತ್ತೆ. ನಮಗೆ AICC ಅಧ್ಯಕ್ಷರು ಮಲ್ಲಿಕಾರ್ಜುನ ಖರ್ಗೆ ಅವರು ಒಂದು ಸಂದೇಶವನ್ನು ರವಾನೆ ಮಾಡಿದ್ದಾರೆ, ಅವರ ಅಪ್ಪಣೆಯನ್ನು ನಾವು ಪಾಲಿಸ್ತಾ ಇದ್ದೀವಿ ಅಂತ ಹೇಳಿದ್ರು. ನೋಡಿ,
ಕಾಂಗ್ರೆಸ್ ಅಂತಿಮವಾಗಿ ಖರ್ಗೆ ಸಾಹೇಬ್ ನೋಡಿ, ಕಾಂಗ್ರೆಸ್ ಅಧ್ಯಕ್ಷರು ನಮ್ಗೆ ಒಂದು ಗೈಡ್ ಲೈನ್ಸ್, ರೂಲ್ಸ್ ಮತ್ತೆ ಅಪ್ಪಣೆ ಮಾಡಿದ್ದಾರೆ. ಯಾವ ಕಾರಣಕ್ಕೂ ಚೀಫ್ ಮಿನಿಸ್ಟರ್ ಬಗ್ಗೆ ಆಗಲಿ ಕೆಪಿಸಿಸಿ ಪ್ರೆಸಿಡೆಂಟ್ ಬಗ್ಗೆ ಮಾತಾಡಬಾರ್ದು. ಈಗ ಹೈಕಮಾಂಡ್ ತೀರ್ಮಾನ, ಹೈಕಮಾಂಡ್ ತೀರ್ಮಾನ. ಕಾಂಗ್ರೆಸ್ ಅಧ್ಯಕ್ಷ ಇರ್ತಾರೆ, ಕಾಂಗ್ರೆಸ್ ವರ್ಕಿಂಗ್ ಕಮಿಟಿ ಇರುತ್ತೆ, ಆ ಒಂದು ಗ್ರೂಪ್ ಬೇರೆ ಇರುತ್ತೆ ಎಲ್ಲ. ಇದು ನಮ್ದು ಡೆಮಾಕ್ರೆಟಿಕ್ ಪಾರ್ಟಿ, ಬಿಜೆಪಿ ತರ ನರೇಂದ್ರ ಮೋದಿಯ ಪಾರ್ಟಿ ಅಲ್ಲ. ಅವರು ಒಂದು ಹೇಳಿದ್ರೆ ಅರ್ಧ ಗಂಟೆಯಲ್ಲಿ ಆಗುತ್ತೆ. ನಮ್ಮಲ್ಲಿ ಚರ್ಚೆ ಆಗತ್ತೆ, ವಿಶ್ಲೇಷಣೆ ಆಗತ್ತೆ. ನೋಡಿ, ಅವ್ರು ದೊಡ್ಡತನ, ಕಾಂಗ್ರೆಸ್ ಪ್ರೆಸಿಡೆಂಟ್ ಅಧ್ಯಕ್ಷ ದೊಡ್ಡತನ ನೋಡಿ ಖರ್ಗೆ ಸಾಹೇಬ್ರು. ಅವ್ರು ಹೇಳುವಾಯ್ತು, ನಾನು ಪ್ರೆಸಿಡೆಂಟ್, ನಾನು ತೀರ್ಮಾನ ಮಾಡ್ತೀನಿ. ಅವ್ರು ಹೇಳಿದ್ರು, ನಾವೆಲ್ಲ ಕೂತು ಚರ್ಚೆ ಮಾಡಿ ತೀರ್ಮಾನ ಮಾಡ್ಕೊಡ್ತೀವಿ. We have a democracy in Congress party, not dictatorship. Dictatorship BJP ಇದೆ, ನರೇಂದ್ರ ಮೋದಿ. RSS ಮುಖ್ಯ.
ಇಲ್ಲ ಇಲ್ಲ, ಅದನ್ನ ನೀವು ಅವ್ರನ್ನೇ ಕೇಳಿ.
ಸರ್,
ಸಾರಿ, ಇನ್ನು ಆಗ ಸರಿ ಆಗ ಈ ಬ್ರಿಡ್ಜ್ ಬಗ್ಗೆ ಹೇಳಿದೆ.
ಅಲ್ಲಲ್ಲ, ಮುಖ್ಯಮಂತ್ರಿಗಳು ಭೇಟಿಗೆ ಅವಕಾಶ ಕೊಡದೇ
ಇಲ್ಲ ಇಲ್ಲ ಇಲ್ಲ,
ಸರ್, ಅದಲ್ಲ,
ಇರೋದು.
ಅವರೇ ಕೇಳಿ, ಅವ್ರನ್ನೇ ಕೇಳಿ ಹೇಳಿ.
ಇನ್ನೊಂದು ಸರ್. ಸರ್, ಇನ್ನೊಂದು, ಈಗ ವಿಜಯಾನಂದ ಕಾಶಪ್ಪನವರು ಒಂದು ಮಾತಾಡಿದ್ದಾರೆ ಸರ್, 55 ಕಾಂಗ್ರೆಸ್ MLAಗಳನ್ನ ಟಾರ್ಗೆಟ್ ಮಾಡಿದ್ದಾರೆ, ಎಲ್ಲ ಲಿಸ್ಟ್ ಮಾಡ್ಕೊಂಡು ಎಲ್ಲರನ್ನೂ ಏಜೆಂಟ್ಗಳ ಮೂಲಕ ಸಂಪರ್ಕಿಸ್ತಾ ಇದ್ದಾರೆ.
ಅದು ಗೊತ್ತಿಲ್ಲ ಅದ್ರ ಬಗ್ಗೆ. ನಮಗೆ ಗೊತ್ತಿಲ್ಲ. ನಾನು ಪತ್ರಿಕೆಯಲ್ಲಿ ಬೆಳಗ್ಗೆ ನೋಡಿದ್ದೀನಿ ಅಷ್ಟೇ, ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಇನ್ನು ಹೆಚ್ಚಿನ ವಿವರ ಅವರೇ ಕೊಡಬೇಕು.
ಅಲ್ಲ ಸರ್, ಕರ್ನಾಟಕದಲ್ಲಿ ಏಕನಾಥ್ ಶಿಂದೆ, ಅಜಿತ್ ಪವಾರ್ ಉಟ್ಕೊಂತಾರ.